ಮಾನವನ ಹುಟ್ಟು ಸಾವಿನ ಮಧ್ಯದ ಜಂಜಾಟದ ಜೀವನದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ನಮ್ಮ ಹೆಸರೂ ಸಹ ಕಾರಣವಾಗಬಹುದೇ? ಹೌದು ಅಂತಾರೆ ಹುಬ್ಬಳ್ಳಿಯ ದಯಾನಂದ್ ಕೋಟ್ಯಾನ್ ಅವರು. ಪಾರ್ಕಿನ್ಸನ್ ಖಾಯಿಲೆಗೆ ತುತ್ತಾದರೂ ಕೂಡ ಅದನ್ನು ಎದುರಿಸಿ ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಭಾರತ ದೇಶದಲ್ಲಿಯೇ ಯಾವುದೇ ಗುರುವಿಲ್ಲದೆಯೇ ಸುದೀರ್ಘವಾಗಿ ಅಕ್ಷರಶಾಸ್ತ್ರದ ಬಗ್ಗೆ ಸಂಶೋಧನೆ ನಡೆಸಿ ತಮ್ಮದೇ ಆದ ಪರಿಹಾರಗಳನ್ನು ಕಂಡುಕೊಂಡಿದ್ದಾರೆ. ಮಹಾರಾಷ್ಟ್ರ, ಬೆಂಗಳೂರು ಮಹಾನಗರ ಸೇರಿದಂತೆ ರಾಷ್ಟ್ರವ್ಯಾಪಿ ಸಂಚರಿಸಿ ಅಂದಾಜು 3 ಲಕ್ಷ ಜನರನ್ನು ಸಂಪರ್ಕಿಸಿ ಶಕ್ತಿಯುತವಾದ ಹೆಸರು ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆಯೂ ಕೂಡ ಪರಿಣಾಮ ಬೀರುತ್ತವೆ ಎನ್ನುವುದನ್ನು ಕಂಡುಕೊಂಡಿದ್ದಾರೆ. ಜ್ಯೋತಿಷ್ಯ ಹಾಗೂ ಅಕ್ಷರಶಾಸ್ತ್ರ ಎರಡೂ ಬೇರೆ ಬೇರೆಯಾಗಿದ್ದು ಒಬ್ಬ ವ್ಯಕ್ತಿಯ ಹೆಸರು ಕೂಡ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ಒಮ್ಮೆ ನಿಮ್ಮ ನಿಮ್ಮ ಹೆಸರುಗಳನ್ನು ಕೂಡ ಪರಿಶೀಲನೆ ಮಾಡಿಕೊಳ್ಳುವುದು ಉತ್ತಮ ಎನ್ನುತ್ತಾರೆ ಕೋಟ್ಯಾನ್ ರವರು. ಖಚಿತ ಫಲಿತಾಂಶವನ್ನು ನೀಡುವ ಮೂಲಕ ದೇಶ ವಿದೇಶಗಳಲ್ಲಿಯೂ ಕೂಡ ಹೆಸರುವಾಸಿಯಾಗಿರುವ ಇವರು ನಾಮಕರಣ, ಮರುನಾಮಕರಣ ಹಾಗೂ ಹೆಸರಿನ ತಿದ್ದುಪಡಿಗೆ ಸಲಹೆಯನ್ನು ನೀಡುತ್ತಾರೆ.
ಆಮೇಲೆ ವಾತಾವರಣ, ಸಂಸ್ಕೃತಿ ಎಲ್ಲ ಸೇಮ್. ಆದ್ರೆ ಒಬ್ಬ ಹುಡುಗ ಕರೋಡ್ಪತಿ ಆಗ್ತಾನೆ, ಒಬ್ಬ ಫೇಲ್ ಆಗ್ತಾನೆ, ಒಬ್ಬ ಮೀಡಿಯಂ ಇರ್ತಾನೆ. ಇದಕ್ಕೇನು ಕಾರಣ ಅಂತ ನಾನು ಹುಡ್ಕೊಂತ ಹೊಂಟಾಗ ನನಗೆ ಅಕ್ಷರಶಾಸ್ತ್ರದಲ್ಲಿ ಉತ್ತರ ಸಿಗ್ತದೆ. ಅಂದ್ರೆ ಹೆಸರಿನ ಸ್ಟಾರ್ಟ್ ಆಗುವ ಅಕ್ಷರಗಳು ಅಥವಾ ಮಧ್ಯ ಅಕ್ಷರಗಳು ಬಹಳ ಮನುಷ್ಯನ ಸಕ್ಸಸ್ಸಿಗೆ ಕಾರಣ ಆಗ್ತದೆ ಅಂತ ಗೊತ್ತಾಯ್ತು ನನಗೆ. ಮತ್ತೆ ನಿಮಗೆ ದಾಂಪತ್ಯ ಜೀವನ ಇರ್ಬೋದು, ಅದು ಡಿಪೆಂಡು. ಅಥವಾ ಹೆಣ್ಮಕ್ಳಿಗೆ ಎಂ ಮತ್ತೆ ಎನ್ ಇಂದ ಯಾವಾಗಲೂ ಹೆಸರಿಡ್ಲಿಕ್ಕೆ ಹೋಗಬೇಡಿ. ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ ಹೇಳಿದ್ರೆ ದಾಂಪತ್ಯ ಜೀವನ ಫುಲ್ಲು ಫೇಲ್ ಆಗುತ್ತೆ. ಜಗಳ, ಡಿವೋರ್ಸು, ಅಥವಾ ಮನೆ ಬಿಟ್ಟು ಹೆಂಡತಿ ಗಂಡನ ಬಿಟ್ಟು ಹೋಗುವಂಥದ್ದು ತವ್ರ ಮನೆಗೆ, ಇದೆಲ್ಲ ಎಂ ಎನ್ ಇಂದ ಸ್ಟಾರ್ಟ್ ಅಕ್ಷರದಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಪರ್ಸೆಂಟ್ 100ಕ್ಕೆ 100 ಅಂತಲ್ಲ, 95% ಇದು ಆಗ್ತದೆ. ಹುಬ್ಬಳ್ಳಿಯಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನೀವು ಮಧುರಾ ಕಾಲೋನಿ ಎಫ್ ಬ್ಲಾಕ್. ಆಮೇಲೆ ನನ್ನ ಕಾಂಟ್ಯಾಕ್ಟ್ ನಂಬರ್ 9742722855 ಹಾಗೂ 9036040479. ಕಾಂಟ್ಯಾಕ್ಟ್ ಮಾಡಿ, ನೀವು ಫೋನ್ ಮಾಡಿ ಬರ್ಬೇಕು, ಯಾಕಂದ್ರೆ ಬಹಳ ಜನ ಬರ್ತಾ ಇರ್ತಾರೆ. ಮತ್ತೆ ನಿಮ್ಮ ಭೇಟಿಯನ್ನು ನಾವು ಗೌಪ್ಯವಾಗಿರ್ತೀವಿ, ಯಾಕಂದ್ರೆ ನಿಮ್ಮ ಗಂಡ ಬಂದು ಹೇಳಲ್ಲ, ಹೆಂಡತಿ ಬಂದು ಹೇಳಲ್ಲ, ಬಂದಿದ್ದೀರಿ ಅಂತ ಹೇಳ್ತೀರಿ. ಏನು ಮ್ಯಾಟ್ರ್ ನಾವು ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ರೆ ಅದ್ರ ಬಗ್ಗೆ ನಾವು ಗೌಪ್ಯವಾಗಿರ್ತೀವಿ ಎಂದು. ಅದಕ್ಕಾಗಿ ತಾವು ಯಾವಾಗಲೂ ಫೋನ್ ಮಾಡಿ ಬನ್ನಿ.